ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಾವು ಅಂಗಳದ ಬದಿಯಲ್ಲಿ ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡು ನೆಡುವಂತಹ ಕೆಲವು ಗಿಡಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇದು ಮಿರಾಕಲ್ ಫ್ರೂಟಿನ ಗಿಡ. ಸ್ವಲ್ಪ ಮರದ ರೀತಿ ಬೆಳೀತದೆ ಅಂತಾದರೂ ನಾವು ಪಾಟ್ನಲ್ಲಿ ಅಂದರೆ ಗ್ರೋ ಬ್ಯಾಗ್ನಲ್ಲಿ ಸುಮಾರು ಹನ್ನೆರಡು ಇಂಚುಗಳಷ್ಟು ದೊಡ್ಡ ಇದ್ದರೆ ಆರಾಮವಾಗಿ ಬೆಳ್ಕೊಳ್ಬೋದು. ಈಗ ನೋಡಿ, ಇದಕ್ಕೆ ಗ್ರೋ ಬ್ಯಾಗಿಗೆ ಒಂದು ಲೇಯರ್ ಗೊಬ್ಬರ ಹಾಗೆ ಒಂದು ಲೇಯರ್ ಸುಡುಮಣ್ಣು ಅದೇ ರೀತಿಯಾಗಿ ಹಾಕ್ಕೊಂಡಿದ್ದೇನೆ. ನಿಮ್ಮಲ್ಲಿ ಕಾಂಪೋಸ್ಟ್ ಇರುವುದಂತಾದರೆ ಕಾಂಪೋಸ್ಟ್ ಮತ್ತು ಮಣ್ಣನ್ನು ಸಮ ಸಮ ಭಾಗದಲ್ಲಿ ಸೇರಿಸಿಕೊಂಡು ಮಿಶ್ರ ಮಾಡಿಕೊಳ್ಬೇಕು. ನಾನಿಲ್ಲಿ ಹಟ್ಟಿಯ ಗೊಬ್ಬರ ಬಳಸ್ತಾ ಇರೋದು, ಆದ್ದರಿಂದ ಅದು ಫೈನಾಗಿ ಕಾಂಪೋಸ್ಟ್ ಆಗಿರುವುದಿಲ್ಲ ನಮ್ಮಲ್ಲಿ. ಹಾಗಾಗಿ ಎಲ್ಲ ಗಿಡಗಳಿಗೆ ಇದೇ ರೀತಿಯಾಗಿ ಬಳಸ್ತಾ ಇರ್ತೇನೆ. ನಾನು ಒಂದು ಲೇಯರ್ ಮಣ್ಣನ್ನು ಹಾಕ್ಕೊಂಡಿದ್ದೇನೆ ಈಗ ಗಿಡವನ್ನು ನೆಟ್ಕೊಂಡು. ಇದಾದ ನಂತರ ಮೇಲ್ಗಡೆಯಿಂದ ಮತ್ತೆ ಪುನಃ ನಾನು ಗೊಬ್ಬರವನ್ನು ಇಟ್ಕೊಳ್ತೇನೆ. ಕ್ರಮೇಣವಾಗಿ ಈ ಗೊಬ್ಬರ ಡಿಕಂಪೋಸ್ ಆಗ್ತದೆ, ಅಂದರೆ ಕೊಳಿತಾ ಕೊಳಿತಾ ಇದಕ್ಕೆ ನಿಧಾನಕ್ಕೆ ಗೊಬ್ಬರವನ್ನು ಬಿಟ್ಟು ಕೊಡ್ತಾ ಇರ್ತದೆ ಗಿಡಕ್ಕೆ. ನೀವು ಪಾಟ್ ಅಥವಾ ಗ್ರೋ ಬ್ಯಾಗ್ ಯಾವುದರಲ್ಲಿ ಗಿಡ ಬೆಳೀತಿದ್ರೂ ಕೂಡ ಹಣ್ಣಿನ ಗಿಡ ಇದೇ ರೀತಿಯಾಗಿ ಬೇಕಾದಷ್ಟು ಗೊಬ್ಬರವನ್ನು ಕೊಡ್ತಾ ಇರಬೇಕು. ಇದಾದ ನಂತರ ಕೂಡ ಹದಿನೈದು ದಿನಕ್ಕೊಮ್ಮೆ ಆದರೂ ನೀವು ಮಿನಿಮಮ್ ಗೊಬ್ಬರ ಕೊಡಲೇಬೇಕು. ಇಲ್ಲದೇ ಇದ್ದರೆ ಹಣ್ಣಿನ ಗಿಡ ಅಥವಾ ಹೂವಿನ ಗಿಡ ಕೂಡ ಅಷ್ಟೇ, ಇದರಲ್ಲಿ ಹೂವು ಕಾಯಿಗಳೆಲ್ಲ ಬಿಡುವುದು ನಮಗೆ ಕಾಣುವುದೇ ಇಲ್ಲ. ತುಂಬ ಜನ ಅದಕ್ಕಾಗಿಯೇ ನರ್ಸರಿಯಿಂದ ತಂದಂತಹ ಹೂ ಮತ್ತು ಹಣ್ಣಿನ ಗಿಡಗಳಲ್ಲಿ ಹೂಗಳು ಬರ್ತಾ ಇಲ್ಲ ಅಥವಾ ಹಣ್ಣು ಬಿಡ್ತಾನೇ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ನಾವು ಸರಿಯಾದ ಪ್ರಮಾಣದಲ್ಲಿ ಇದಕ್ಕೆ ಆಗಾಗ ಗೊಬ್ಬರವನ್ನು ಕೊಡದೇ ಇರುವುದು. ಗೊಬ್ಬರವನ್ನು ಕೊಟ್ಟರೆ ಮಾತ್ರ ನಿಮಗೆ ಇದರಲ್ಲಿ ಚೆನ್ನಾಗಿ ಬೆಳವಣಿಗೆ ಕೂಡ ಕಾಣ್ತದೆ. ಈ ಗಿಡಗಳ ಅಪ್ಡೇಟ್ ಕೂಡ ನಾನು ನಿಮಗೆ ಸದ್ಯದಲ್ಲೇ ಕೊಡಲಿಕ್ಕಿದ್ದೇನೆ. ಇದು ಮಿರಾಕಲ್ ಫ್ರೂಟ್ ಗಿಡವನ್ನು ನಾನೀಗ ನೆಟ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟ್ ನೋಡಿ, ನಾನೇ ಮನೆಯಲ್ಲಿ ಕಟ್ಟಿಂಗಿಂದ ಮಾಡಿಕೊಂಡಿರುವ ಲೋಕಲ್ ವೆರೈಟಿಯ ಕೆಂಪು ಗುಲಾಬಿ ಗಿಡ ಮತ್ತು ಈ ಮಲ್ಲಿಗೆ ಗಿಡ ಎರಡನ್ನು ಕೂಡ ಇವತ್ತು ನೆಡುವುದನ್ನು ನಿಮಗೆ ತೋರಿಸ್ತೇನೆ. ಗುಲಾಬಿ ಇರ್ಬೋದು ಅಥವಾ ಮಲ್ಲಿಗೆ ಇರ್ಬೋದು, ಕಟಿಂಗಿಂದ ಮಾಡ್ಕೊಂಡಿದ್ದೇನೆ. ಮಲ್ಲಿ ಮಲ್ಲಿಗೆ ಗಿಡ ನೋಡಿ, ಇದು ಸುಮಾರು ಒಂದು ತಿಂಗಳಾಯ್ತಷ್ಟೇ. ಸಣ್ಣ ನಂದಿನಿ ಪ್ಯಾಕೆಟಲ್ಲಿ ಹಾಕ್ಕೊಂಡದ್ದು. ಆದರೆ ಆಗಾಗ ಗೊಬ್ಬರ ಕೊಡ್ತಾ ಇದ್ದೆ ಅದಕ್ಕೆ ಜೀವ ಬಂದ ತಕ್ಷಣ. ಆದ್ದರಿಂದ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಯಾವ ರೀತಿಯ ಕಟಿಂಗ್ ತಗೊಳ್ಬೇಕು ಅಂತ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ ನಿಮ್ಮಲ್ಲಿ. ನನ್ನ ವೀಡಿಯೋಸನ್ನು ನೀವು ನೋಡಿದರೆ ಖಂಡಿತ ನಿಮಗೆ ಗೊತ್ತಿರ್ತದೆ. ಇದಕ್ಕೂ ಕೂಡ ಅಷ್ಟೇ ಬೇರುಗಳಿಗೆ ಪೆಟ್ಟಾಗದ ರೀತಿ ತೆಗಿಬೇಕು. ಹಾಗೆ ಗ್ರೋ ಬ್ಯಾಗಲ್ಲಿ ಲೇಯರ್ ಲೇಯರ್ ಆಗಿ ಗೊಬ್ಬರ ಮತ್ತು ಸುಡು ಮಣ್ಣನ್ನು ನಾನಿಲ್ಲಿ ಉಪಯೋಗಿಸಿದ್ದೇನೆ. ಈ ಮಲ್ಲಿಗೆಯ ಗಿಡದಿಂದ ಯಾವುದೇ ಮಣ್ಣನ್ನು ಬಿಡಿಸಿಕೊಳ್ಳುವ ಅಗತ್ಯ ಖಂಡಿತ ಇಲ್ಲ. ಇದು ಹದವಾದ ಚೆನ್ನಾಗಿರುವ ಮಣ್ಣನ್ನೇ ನಾವು ಹಾಕಿರುವ ಕಾರಣ. ನಂತರ ಇದಕ್ಕೂ ಕೂಡ ಅಷ್ಟೇ ಮಣ್ಣು ಮತ್ತು ಗೊಬ್ಬರವನ್ನು ಪದರ ಪದರವಾಗಿ ಹಾಕ್ಕೊಳ್ತೇನೆ. ಸದ್ಯದಲ್ಲೇ ಈ ಮಲ್ಲಿಗೆ ಗಿಡ ಕೂಡ ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ತೋರಿಸ್ತೇನೆ. ಒಂದು ತಿಂಗಳಾದ ನಂತರ ಅಪ್ಡೇಟ್ ನಿಮಗೆ ಕೊಡ್ತೇನೆ. ಯಾಕಂದರೆ ಇದು ವಿಡಿಯೋ ನಾನು ರಿಲೀಸ್ ಮಾಡುವಾಗ ಸ್ವಲ್ಪ ಟೈಮ್ ಆಗ್ಬೋದು, ಹಾಗಂತೇಳಿ ಗಿಡ ಚೆನ್ನಾಗಿ ಬೆಳೀತಾ ಇರ್ತದಲ್ವ, ಆದ ಕಾರಣ. ನೀವು ಮಲ್ಲಿಗೆ ಗಿಡವನ್ನು ಹೀಗೆ ನೆಟ್ಟು ನೋಡಿ, ನಿಮಗೆ ಒಂದು ತಿಂಗಳಿನ ಒಳಗಡೆ ತುಂಬ ಚೆನ್ನಾಗಿ ಮೊಗ್ಗುಗಳು ಹಾಗೆ ಬ್ರ್ಯಾಂಚಸ್ ಕೂಡ ಬರ್ತಾ ಇರ್ತದೆ. ಹಣ್ಣಿನ ಗಿಡ ಮತ್ತು ಹೂವಿನ ಗಿಡ ನೆಡುವಂತಹ ತುಂಬ ಸುಲಭದ ವಿಧಾನ ನಾನು ನಿಮಗೆ ತೋರಿಸಿದ್ದೇನೆ. ಖಂಡಿತ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.